ಮಹಾಜನ ವಿದ್ಯಾಸಂಸ್ಥೆಯ ಆರ್ ವಿ ಪಿ ಬಿ ಪದವಿ ಪೂರ್ವ ಕಾಲೇಜು ಹಾಗೂ ಐಎಂಎಸ್‌ಸಿ ಸಹಯೋಗದೊಂದಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ JEE ಮೈನ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಮಾಹೆಯಲ್ಲಿ ನಡೆದಿದ್ದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸಿ ಉತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಮಹಾಜನ ಪಿಜಿ ಸೆಂಟರ್ನಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ವಿಶ್ರಾಂತ ಪ್ರಾಂಶುಪಾಲರಾದ ಡಾಕ್ಟರ್ ಎನ್ ಎಸ್ ಪ್ರಹ್ಲಾದ್, ಮಹಾಜನ ವಿದ್ಯಾಸಂಸ್ಥೆಯ ಗೌರವ ಕಾರ್ಯದರ್ಶಿ ಡಾಕ್ಟರ್ ವಿಜಯಲಕ್ಷ್ಮಿ ಮುರಳೀಧರ್, ಹರಿಪ್ರಸಾದ್ ಪಿ, ಅಂತ್ರಿ ಮಲ್ಲಿಕಾರ್ಜುನ, ಪ್ರಾಂಶುಪಾಲರಾದ ಮಹಾದೇವು ಕೆಎಂ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
Congratulations, everyone. Thank you all. You may please come.
Been trained in a different way. Uh, my mother, if I go and say something, she'll ask. Uh, like for example, you take, I did not like that science teacher, or I did not like maths teacher. If I say, she will directly ask who scored best. Okay, somebody X Y Z, if I say, how did he score in the same class? She will ask question. This is how I have been trained.
But nothing can happen. Even when you get up to, if you want a cup of coffee, you have to get up, you have to boil the milk and put the decoction and mix it and drink. So even in a small this thing, you need your effort. That is what you should understand. If you don't understand the subject, you please go and ask your faculty. I am sure all your faculty will be immediately re- ready to help you and solve your problems or your doubts. So I wish you all the best once again, and I congratulate whoever has taken, has been fe- felicitated today. Thank you.
ರೀತಿ ಇಷ್ಟು ಲೆವೆಲ್ ಆಫ್ ಸಪೋರ್ಟ್ ಬೇರೆ ದೇಶಗಳಲ್ಲಿ ನನಗೆ ಕಾಣೋದಿಲ್ಲ. ಹೀಗಾಗಿ ಈ ಥರ ಸಪೋರ್ಟ್ ನಮ್ಮ ಸ್ಟೂಡೆಂಟ್ಸ್ಗೆ ಆಗಲೇ ಸಿಗ್ತಾ ಇದೆ. ಅದನ್ನು ಅವರು ಅನುಕೂಲನೂ ಪಡ್ಕೋತಾ ಇದ್ದಾರೆ ಇದ್ದಾರೆ. ಹೀಗಾಗಿ ನಮ್ಮ ದೇಶ ಬಹಳ ಮುಂದುವರೆದಿದೆ. ಈ ಇಂಟೆಲೆಕ್ಚುಯಲ್ ಸ್ಫಿಯರಲ್ಲಿ we are among the best in the world. ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ ಟ್ಯಾಲೆಂಟ್ನ ಬೇರೆ ದೇಶಗಳಿಗೆ. ನಮ್ಮ ಟ್ಯಾಲೆಂಟ್ ಅವ್ರಿಗೆ ಬೇಕು, ಬೇರೆ ದೇಶಗಳಿಗೆ ಬೇಕು. ಹೀಗಾಗಿ ನಾವು ಇಂಟೆಲೆಕ್ಚುಯಲ್ ಅಚೀವರ್ಸ್ನ ನಾವು ಪ್ರೊಡ್ಯೂಸ್ ಮಾಡಿದ್ರೆ ಅಲ್ಲಿಗೆ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಮಾಡ್ತಾನೆ ಹೋಗ್ಬೋದು.